ದೇಶಭಕ್ತಿ ಸಾರುವ ಸಿನಿಮಾ ನಮೋ ಭಾರತ ಇದು ರಾಜ್ಯದಾದ್ಯಂತ ಬಿಡುಗಡೆಗೊಂಡು ಯಶಸ್ವಿ ಪ್ರದರ್ಶನ ಕಾಣುತ್ತಿದೆ. ಬೈಲಹೊಂಗಲ ತಾಲೂಕಿನ ರಾದ ರಮೇಶ್ ವಿರ್ವಿನ ಪರ್ವಿ ನಾಯಕ್ ಅವರ ನಿರ್ಮಿಸಿ ನಟಿಸಿದ ನಮೋ ಭಾರತ ಚಿತ್ರವನ್ನ ಪಟ್ಟಣದ ಸಂಗಮ ಚಿತ್ರಮಂದಿರದಲ್ಲಿ ಬಿಜೆಪಿ ಮುಖಂಡ ಉದ್ಯಮಿ ವಿಜಯ್ ಮೆಟಗುಡ ಅವರು ಶುಕ್ರವಾರ ಪೂಜೆ ಸಲ್ಲಿಸಿ ಪ್ರಥಮ ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ಸ್ವಚ್ಛ ಭಾರತ ಪರಿಕಲ್ಪನೆಯನ್ನ ಜನರಿಗೆ ತಲುಪಿಸಲು ಈ ಮೊದಲು ಗಾಂಧೀಜಿ ಕನಸು ಸಿನಿಮಾ ಮಾಡಿದ ರಮೇಶ್ ಅವರು ಈಗ ತಮ್ಮ ಎರಡನೇ ಚಿತ್ರ ನಮೋ ಭಾರತ ಚಿತ್ರದಲ್ಲಿ ಸೈನಿಕನ ಕಷ್ಟಗಳು, ಗ್ರಾಮೀಣ ಪ್ರದೇಶದ ತೊಂದರೆಗಳು ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಸಂಗಮ ಚಿತ್ರಮಂದಿರ ಮಾಲೀಕ ಕುಮಾರ್ ದೇಶ್ನೂರು, ಬಿಜೆಪಿ ಮುಖಂಡರಾದ ಸುಭಾಷ್ ತುರ್ಮರಿ, ಸಂತೋಷ ಹಡ್ಪದ್, ದಯಾನಂದ್ ಚಿಕ್ಕಮಠ್, ಸುನೀಲ್ ಮರ್ಕುಂಬಿ, ಕುಮಾರ್ ಬೋರಕನವರ್ ಉಪಸ್ಥಿತರಿದ್ದರು. Vedamurthy, NKS TV4 news, Bengaluru.
ಅವರಲ್ಲಿ ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಇಂಥ ಕಲಾವಂತರು ನಮ್ಮ ನಾಗನೂರಿನ ಇಲ್ಲಿ ಹುಟ್ಟಿದಾರೆ ಅಂದ್ರೆ ನಾನು ನಾಗನೂರಿನ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಅವರು ಸಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ZP ಆಗಿ ಕಲಾ ಸೇವೆಯನ್ನು ಮಾಡ್ತಾರಂದ್ರೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ. ಏಳೂರು ನಾಯಕರ ಮಗನಾಗಿ ಈ ರಾಜ್ಯಾದ್ಯಂತ ವಿತರಣೆ ಮಾಡಿದ ನಮೋ ಭಾರತ ಅನ್ನೋ ಇದನ್ನು ನಾನು ಅತಿ ಅದ್ದೂರು ಖುಷಿಯಿಂದ ಅವರಿಗೆ ಶಿವಬಸವ ಅಜ್ಜನ, ನಾಗನೂರಿನ ಶಿವಬಸವ ಅಜ್ಜನ ಕೃಪಾ ಆಶೀರ್ವಾದ ಅವ್ರ ಮೇಲೆ ಇರಲಿ. ನವನಟ ಆದಂಥ ರಾಜ್ಕುಮಾರ್, ವಿಷ್ಣುವರ್ಧನ್ ಹಾಗೆ ಇವರು ಕಲಾರಂಗದಲ್ಲಿ ಉತ್ತಮವನ್ನು ಮಾಡಲಿ, ಯಶಸ್ವಿ ಆಗಲಿ ಅಂತೇಳಿ ನಾಗನೂರಿನ ನಮ್ಮ ಬೈಲಹೊಂಗಲ ತಾಲೂಕಿನ ಕಿತ್ತೂರು ಜನತೆ ಪರವಾಗಿ ಅವರಿಗೆ ಶುಭ ಹಾರೈಸ್ತೇನೆ. ನಮೋ ಭಾರತ್ ಕಿ ಜೈ.
ಎಸ್, ಹಾಂ ಸರ್.
ಪರ್ವಿ ನಾಯ್ಕರ್ ಅವರು ರೈತರ ನಮ್ಮ ಎಲ್ಲ ನಮ್ಮ ನಾಡಿನ ರೈತರ ಸೈನಿಕರ ಬಗ್ಗೆ ಒಂದು ಚಿತ್ರವನ್ನು ಮಾಡಿದ್ದಾರೆ. ಇದನ್ನು ಎಲ್ಲ ರೀತಿಯ ಬಿಗ್ ಬಿಗ್ ಬಜೆಟ್ ಸಿನಿಮಾ ಮತ್ತು ದೊಡ್ಡ ದೊಡ್ಡ ಹೀರೋಗಳು ಹೆಂಗೆ ಸಿನಿಮಾ ಯಶಸ್ವಿಗೊಳಿಸ್ತೀರಿ, ಇವ್ರದ್ದು ಪರ್ವಿ ನಾಯ್ಕರ್ ಅವ್ರ ಚಿತ್ರ ಯಶಸ್ವಿಗೊಳಿಸ್ಬೇಕು, ಇಡೀ ಕರ್ನಾಟಕ ತುಂಬ ಯಶಸ್ವಿಯಾಗಿ ಜರುಗಬೇಕಂತೇಳಿ ಒಂದು ಎರಡು ಮಾತು ಹೇಳಿ ಆಸೆ ನನ್ನ ಆಸೆ.
Yes, okay, thank you.